ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನನ್ನ ತಾರಸಿ ತೋಟದಲ್ಲಿ ಒಂದು ಹೊಸದಾಗಿ ಹೂ ಅರಳಿದೆ, ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದರ ಹೆಸರು ಜಲಕುಂಬಿ ಅಂತ. ಇದು water plants. ಇದು ಇದನ್ನು ಕೆರೆಯಲ್ಲಿ ಇರುತ್ತೆ ಇದು ಹೆಚ್ಚಾಗಿ. ನನ್ನ ಫ್ರೆಂಡ್ ಒಬ್ಬರು ನನಗೆ ತಂದು ಕೊಟ್ಟಿದ್ದರು, ಸುಮಾ ಅಂತ. ಅವರು ಕೂಡ ಯೂಟ್ಯೂಬರೇ. ಅವ್ರ ಹತ್ರ ಇತ್ತು, ಹಾಗಾಗಿ ನನಗೂ ಕೂಡ ಅವರು ಶೇರ್ ಮಾಡ್ಕೊಂಡಿದ್ದಾರೆ. ನೋಡೋಕ್ಕೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಆದರೆ ಏನಂದರೆ, ನಾನು ಇದು ಹೂ ಅರಳಿದಾಗ ಮನೇಲಿರಲಿಲ್ಲ. ಫಸ್ಟ್ ಟೈಮ್ ಹೂ ಅರಳಿದ್ದಿದ್ದು. ಮನೇಲಿ ಇರೋರಿಗೆ ನಾನು ವಿಡಿಯೋ ಮಾಡೋಕ್ಕೆ ಹೇಳಿದ್ದೆ, ಅವರು ವಿಡಿಯೋ ಮಾಡಿದರು. ನೆಕ್ಸ್ಟ್ ಟೈಮ್ ನಾನು ಮನೇಲಿದ್ದಾಗ ಅರಳಿದ್ರೆ ನೋಡ್ತೀನಿ. ತುಂಬಾ ಖುಷಿ ಅನ್ನಿಸ್ತು. ನಾ ಅವ್ರು ಕೊಟ್ಟು ನನಗೆ ಒಂದು ಎರಡು ತಿಂಗಳೂ ಆಗಿಲ್ಲ, ಆಗಲೇ ಹೂ ಬಂದಿದೆ. ಆಮೇಲೆ ಅವರು ಒಂದು ಎರಡು ಗಿಡ ಕೊಟ್ಟಿದ್ದರು, ಈಗ ಒಂದು ಮೂರು ನಾಲ್ಕು ಗಿಡ ಆಗಿದೆ. ತುಂಬ ಖುಷಿ ಅನ್ನಿಸ್ತು. ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂತಲೂ ಕೂಡ ಅನ್ನಿಸ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. Thank you.